ಹಗರಿಬೊಮ್ಮನಹಳ್ಳಿ ತಾಲೂಕಿನ ಸುಕ್ಷೇತ್ರ ನಂದಿಪುರದಲ್ಲಿ ಕಾರ್ತಿಕೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಸಾವಿರಾರು ಭಕ್ತರು ಉತ್ಸವದಲ್ಲಿ ಭಾಗವಹಿಸಿ ಸಂಭ್ರಮಿಸಿದರು. ನಂದಿಪುರ ಶ್ರೀ ಕ್ಷೇತ್ರದಲ್ಲಿ ನಲವತ್ಮೂರನೇ ಕಾರ್ತಿಕೋತ್ಸವ ಮತ್ತು ಲಕ್ಷದೀಪೋತ್ಸವವು ಅದ್ದೂರಿಯಾಗಿ ಜರುಗಿತು. ಈ ಶುಭ ಈ ಶುಭ ಸಂದರ್ಭದಲ್ಲಿ ಕ್ಷೇತ್ರದ ದೀಪಾಲಂಕಾರದಿಂದ ಕಂಗೊಳಿಸುತ್ತಿತ್ತು. ಕಾರ್ತಿಕೋತ್ಸವದಲ್ಲಿ ಡಾಕ್ಟರ್ ಶ್ರೀ ಶ್ರೀ ಮಹೇಶ್ವರ ಸ್ವಾಮಿಗಳು ಸುಕ್ಷೇತ್ರ ನಂದಿಪುರ ಮತ್ತು ಶ್ರೀ ಶ್ರೀ ಅಭಿನವ ಸೋಮಶಂಕರ ಮಹಾಸ್ವಾಮಿಗಳು ಶ್ರೀ ಕ್ಷೇತ್ರ ಕೊಟ್ಟೂರು ಹಾಗೂ ಮರಿಯಮ್ಮನಹಳ್ಳಿ ಶ್ರೀಗಳ ನೇತೃತ್ವದಲ್ಲಿ ವಿಶೇಷ ಪೂಜೆಗಳು ನಡೆದವು. ಇದಲ್ಲದೆ ಹಲವಾರು ಮಠಾಧೀಶರು, ಸ್ವಾಮೀಜಿಗಳು ಮತ್ತು ಗಣ್ಯರು ಭಾಗವಹಿಸಿ ಉತ್ಸವಕ್ಕೆ ಮೆರುಗು ನೀಡಿದ್ದಾರೆ. ಭಕ್ತರು ಭಕ್ತಿಪೂರ್ವಕವಾಗಿ ದೇವರ ದರ್ಶನ ಪಡೆದು ಪುನೀತರಾಗಿದ್ದಾರೆ. ಲಕ್ಷದೀಪೋತ್ಸವದ ಮಹತ್ವವನ್ನು ವಿವರಿಸಿದ ಶ್ರೀ ಗುರು ಚರತೇಶ್ವರ ಸ್ವಾಮಿಗಳು ಶ್ರೀಮಠ ನಂದಿಪುರ ದೀಪಗಳು ಜ್ಞಾನದ ಸಂಕೇತ ಮತ್ತು ಅಂಧಕಾರವನ್ನು ಹೋಗಲಾಡಿಸುವ ಪ್ರತೀಕವಾಗಿದೆ ಎಂದು ತಿಳಿಸಿದ್ದಾರೆ. ಲಕ್ಷಾಂತರ ದೀಪಗಳನ್ನು ಬೆಳಗಿಸುವ ಮೂಲಕ ಭಕ್ತರು ತಮ್ಮ ಭಕ್ತಿಯನ್ನ ಸಮರ್ಪಿಸಿದ್ದಾರೆ. ಈ ದೀಪೋತ್ಸವವು ಭಕ್ತ ಸಮೂಹಕ್ಕೆ ಸಂತಸವನ್ನುಂಟು ಮಾಡಿದೆ. ಕ್ಷೇತ್ರದ ಸುತ್ತಲೂ ದೀಪಾಲಂಕಾರ ಮಾಡಲಾಗಿದ್ದು, ಇದು ರಾತ್ರಿಯ ಸಮಯದಲ್ಲಿ ವಿಶೇಷ ದೃಶ್ಯವನ್ನ ಸೃಷ್ಟಿಸಿತ್ತು. ಕಾರ್ತಿಕೋತ್ಸವದ ಅಂಗವಾಗಿ ವಿಶೇಷ ಪೂಜೆಗಳು, ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಇದು ಭಕ್ತರಿಗೆ ಸಂತೋಷ ಮತ್ತು ನೆಮ್ಮದಿಯನ್ನ ನೀಡಿದೆ. ನಂದಿಪುರ ಜನತೆ ಈ ಉತ್ಸವವನ್ನ ಅತ್ಯಂತ ಉತ್ಸಾಹದಿಂದ ಆಚರಿಸಿದ್ದಾರೆ. ಲಕ್ಷಾಂತರ ಭಕ್ತರು ಭಾಗವಹಿಸಿದ್ದರಿಂದ ಉತ್ಸವವು ಒಂದು ದೊಡ್ಡ ಜನಸಮೂಹದ ಹಬ್ಬವಾಗಿ ಮಾರ್ಪಟ್ಟಿತ್ತು.
ಮೂರನೇ ವರ್ಷದ ಕಾರ್ತಿಕೋತ್ಸವ ಮತ್ತೆ ಇಪ್ಪತ್ತ್ ಮೂರನೇ ವರ್ಷದ ಲಕ್ಷ ದೀಪೋತ್ಸವ ಅಂತ ಹೇಳ್ಬಿಟ್ಟು ಕಾರ್ತಿಕೋತ್ಸವವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷನೂ ಕೂಡ ಹೊಸ್ತಿಲ ಹುಣ್ಣಿಮೆ ಆದ್ಮೇಲೆ ಮೊದಲನೇ ಗುರುವಾರ ಈ ಕಾರ್ತಿಕೋತ್ಸವ ಪರಮಪೂಜ್ಯ ಚರಂತಪ್ಪಜ್ಜ ಮಹಾಸ್ವಾಮಿಗಳು ಇದ್ದಾಗ್ಲಿಂದನೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಇಪ್ಪತ್ತ್ ಮೂರನೇ ಕಾರ್ತಿಕೋತ್ಸವ ಎರಡ್ ಸಾವಿರದ ಎರಡರಿಂದನೂ ಕೂಡ ಲಕ್ಷ ದೀಪೋತ್ಸವ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಬುದ್ಧಿ, ಈ ಲಕ್ಷ ದೀಪೋತ್ಸವಕ್ಕೆ ಎಷ್ಟು ಭಕ್ತ ಜನ ಸಾಗರ ಸ- ಸೇರುತ್ತೆ?
ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್.
ಆ, ಪ್ರತಿ ವರ್ಷಕ್ಕಿಂತ ಹೆಚ್ಚಿಗೆನೆ ಬರ್ತಾ ಇದ್ದಾರೆ, ವರ್ಷದಿಂದ ವರ್ಷಕ್ಕೆ ಹೆಚ್ಚಿಗೆ ಆಗ್ತಾನೆ ಇದೆ.
ಹಾ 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 ಹಾ. ಈ ಮಠಕ್ಕೆ ಇರುವಂತ ಭಕ್ತಾದಿಗಳು ಸ್ವಲ್ಪ ಹಳ್ಳಿಗಳು ತಿಳಿಸ್ತೀರಾ, ಎಷ್ಟು ಹಳ್ಳಿಗಳು ಬರ್ಬೋದು ಅಂತಂದು?
ಅಂದ್ರೆ ಈಗ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹಳ್ಳಿಗಳು ಎಲ್ಲರೂ ಬರ್ತಾರೆ. ವಿಶೇಷವಾಗಿ ಬಳ್ಳಾರಿ, ಆ, ದಾವಣಗೆರೆ, ಆ ಕಡೆ ಹಾವೇರಿ, ಆ ಕಡೆ ಸೈಡಿಂದನೂ ಕೂಡ ಹೆಚ್ಚು ಭಕ್ತಾದಿಗಳು ಬರ್ತಾರೆ.
ನಿಮಿಷ.